ನಮಸ್ಕಾರ ವೀಕ್ಷಕರೇ, ಡಿವೈನ್ ಟೈಮ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ವಿಶ್ವದಾದ್ಯಂತ ಕೋಟ್ಯಾಂತರ ಭಕ್ತರ ಮನಸ್ಸಿನಲ್ಲಿ ಆರಾಧಿತವಾದ ದೇವಾಲಯ ತಿರುಮಲ ತಿರುಪತಿ ದೇವಸ್ಥಾನ. ಈ ತಿರುಮಲ ಬೆಟ್ಟಗಳಲ್ಲಿರುವ ಏಳು ಪವಿತ್ರ ಪರ್ವತಗಳು ಒಂದೊಂದಕ್ಕೂ ಒಂದು ವಿಶೇಷವಾದ ಪೌರಾಣಿಕ ಕಥೆಯಿದೆ. ಪ್ರತಿ ಬೆಟ್ಟವೂ ತನ್ನದೇ ಆದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ಏಳು ಬೆಟ್ಟಗಳಿಗೂ ಬೇರೆ ಬೇರೆ ಹೆಸರುಗಳಿವೆ. ಅವನ್ನು ಈಗ ನೋಡೋಣ. 1. ಗರುಡಾದ್ರಿ. ಶ್ರೀವಾರಿ ಆಜ್ಞೆಯಂತೆ ಗರುಡನು ಸ್ವತಃ ತಂದು ಇರಿಸಿದ ಬೆಟ್ಟ. ಆ ಕಾರಣಕ್ಕೆ ಇದಕ್ಕೆ ಗರುಡಾದ್ರಿ ಎಂಬ ಹೆಸರು ಬಂದಿದೆ. 2. ವೃಷಭಾದ್ರಿ. ಶ್ರೀ ಮಹಾವಿಷ್ಣುವಿನ ಕೈಯಲ್ಲಿ ನಾಶವಾದ ವೃಷಭಾಸುರ ಎಂಬ ರಾಕ್ಷಸದ ಹೆಸರಿನ ಮೇಲೆ ಈ ಬೆಟ್ಟ ನಿರ್ಮಿತವಾಗಿದೆ. ಆದಕ್ಕಾಗಿ ಇದನ್ನು ವೃಷಭಾದ್ರಿ ಎಂದು ಕರೆಯುತ್ತಾರೆ. 3. ಅಂಜನಾದ್ರಿ. ಇಲ್ಲಿಯೇ ಹನುಮಂತನ ತಾಯಿ ಅಂಜನಾದೇವಿ ತಪಸ್ಸು ಮಾಡಿದಳು. ಅವಳ ಸ್ಮರಣಾರ್ಥವಾಗಿ ಈ ಬೆಟ್ಟಕ್ಕೆ ಅಂಜನಾದ್ರಿ ಎಂಬ ಹೆಸರು ಬಂದಿದೆ. 4. ನೀಲಾದ್ರಿ. ಈ ಬೆಟ್ಟದ ಮೇಲೆ ಮೊಟ್ಟ ಮೊದಲ ಬಾರಿಗೆ ತಲೆಕೂದಲು ಸಮರ್ಪಿಸಿದ ಭಕ್ತೆ ನೀಲಾಂಬರಿ. ಅವಳ ಗೌರವಕ್ಕಾಗಿ ಈ ಬೆಟ್ಟಕ್ಕೆ ನೀಲಾದ್ರಿ ಎಂಬ ಹೆಸರು ನೀಡಲಾಗಿದೆ. 5. ಶೇಷಾದ್ರಿ. ಇದು ಆದಿಶೇಷನ ಹೆಸರಿನ ಮೇಲೆ ಪ್ರಖ್ಯಾತಿ ಪಡೆದ ಬೆಟ್ಟ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆಧಾರವಾದ ಆದಿಶೇಷನ ಗೌರವಕ್ಕಾಗಿ ಇದನ್ನು ಶೇಷಾದ್ರಿ ಎಂದು ಕರೆಯುತ್ತಾರೆ. 6. ವೆಂಕಟಾದ್ರಿ. ಈ ಬೆಟ್ಟ ಪಾಪಗಳನ್ನು ದಹಿಸುವ ಪವಿತ್ರ ಶಕ್ತಿಯುಳ್ಳ ಪರ್ವತ ಎಂದು ಪ್ರಸಿದ್ಧವಾಗಿದೆ. ವೇಮ ಎಂದರೆ ಪಾಪ, ಕಟ ಎಂದರೆ ದಹಿಸುವುದು. ಆದ್ದರಿಂದ ಇದಕ್ಕೆ ವೆಂಕಟಾದ್ರಿ ಎಂಬ ಹೆಸರು ಬಂದಿದೆ. 7. ನಾರಾಯಣಾದ್ರಿ. ಪುಷ್ಕರಣಿ ತೀರದಲ್ಲಿ ತಪಸ್ಸು ಮಾಡಿದ ಭಕ್ತ ನಾರಾಯಣನ ಹೆಸರಿನ ಮೇಲೆ ಈ ಬೆಟ್ಟಕ್ಕೆ ನಾರಾಯಣಾದ್ರಿ ಎಂದು ಹೆಸರು ಬಂದಿದೆ. ಇಂತಹ ಈ ಏಳು ಬೆಟ್ಟಗಳು ಸೇರಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಏಳು ಪವಿತ್ರ ಪರ್ವತಗಳಾಗಿವೆ. ಪ್ರತಿ ಪರ್ವತದಲ್ಲೂ ಒಂದು ಭಕ್ತಿ ಕಥೆಯಿದೆ, ಒಂದು ದೈವಿಕ ಪವಿತ್ರತೆ ಇದೆ. ತಿರುಮಲ ಯಾತ್ರೆಯಲ್ಲಾಗಲಿ, ದೈನಂದಿನ ಸ್ಮರಣೆಯಲ್ಲಾಗಲಿ ಈ ಏಳು ಬೆಟ್ಟಗಳ ನಾಮಗಳನ್ನು ಜಪಿಸುವುದೇ ಅತ್ಯಂತ ಪುಣ್ಯಫಲದಾಯಕ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಎಲ್ಲರ ಮೇಲೂ ಡಾಕ್ಟರ್ ಶ್ರೀ ಶ್ರೀ ವಿಷ್ಣುದತ್ತ ಗುರುಗಳ ಆಶೀರ್ವಾದ ಸದಾ ಇರಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.